ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಇಲ್ಲಿ ಚಾರಿಗೆ ಸತ್ಯ ಗೊತ್ತಾಗೋ ಸಮಯ ಬಂದೇ ಬಿಡ್ತು. ಮಾನ್ಯತಾ ಬಂಡವಾಳ ಚಾರಿ ಮುಂದೆ ಬಠ ಬಯಲಾದ್ರೆ ಏನಾಗತ್ತೆ? ಜೊತೆಗೆ ಆ ಕಡೆ ವೈಶಾಖ ಮತ್ತೆ ವಿಶಾಲ್ ಇಬ್ರು ಕೂಡ ವಿಷ ಹಾಕಿರೋ ನೀರನ್ನೇ ಕುಡಿದ್ಬಿಟ್ರಲ್ಲಪ್ಪ, ಏನಾಗ್ತದೆ? ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಪಾಪ ಇಲ್ಲಿ ತಪ್ಪೇ ಮಾಡ್ದಿರೋ ಮುರಾರಿನ ಈ ಕಡೆ ಸಾಯಿಸೋಕೆ ಮುಂದಾಗ್ಬಿಟ್ಲು ವೈಶಾಖ. ಆದ್ರೆ ದೇವರ ದಯೆ, ಮುರಾರಿ ಜೀವನ ದೇವ್ರು ಕಾಪಾಡ್ಬಿಟ್ಟ. ಸರಿಯಾದ ಸಮಯಕ್ಕೆ ಮುರಾರಿನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಮನೆಯಲ್ಲೇ ಉಪ್ಪು ನೀರು ಕೂಡಿಸಿ ವಾಮಿಟ್ನ ಮಾಡಿಸಿದ್ರಿಂದಾಗಿ ಮುರಾರಿ ಬದುಕೊಳ್ದ. ಈ ಕಡೆ ಮುರಾರಿ ಸೇಫ್ ಆಗಿ ಮನೆಗೆ ಬರಬೇಕು ಅಂತ ಮನೇಲಿರ್ತಕ್ಕಂಥ ಎಲ್ಲರೂ ಕೂಡ ಆಚಾರ್ಯರು, ಶ್ರುತಿ, ಜಾನಕಿಯಮ್ಮ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಿದ್ರೆ, ಈ ಕಡೆ ವೈಶಾಖ ಮಾತ್ರ ನಾನು ಕೊಟ್ಟಿರೋ ವಿಷಯಕ್ಕೆ ಅವನು ಪರಲೋಕ ಸೇರೋದಂತೂ ಗ್ಯಾರಂಟಿ, ಯಾವುದೇ ಕಾರಣಕ್ಕೂ ಅವನಂತೂ ಬರುವುದಿಲ್ಲ. ಹಾಗಂತ ನೀವೀಗ ಬಚಾವಾಗಿರ್ಬೋದು, ನಿಮ್ಮನ್ನಂತೂ ನಾನು ಮುಗಿಸ್ದೆ ಬಿಡೋದಿಲ್ಲ ಅಂತ ಹೇಳ್ತಿದ್ದಾಳೆ. ಆದ್ರೆ ಅಲ್ಲಿ ಕಿಟ್ಟಿ ಮಾತ್ರ ಎಂತ ಮಹಾನ್ ಪಾಪದ ಕೆಲಸ ಮಾಡ್ಬಿಡ್ತಾಳೆ ಅವಳು. ಹೌದು, ಅದು ವಿಷಾನೇ ವಿಷಾನೇ ಇವ್ರ ಹೊಟ್ಟೆ ಒಳಗಡೆ ಹೋಗಿರೋದು. ಹಾಗಿದ್ರೆ ಮುರಾರಿಗೆ ವಿಷ ಹಾಕಿ ಕೊಲ್ಲೋದಕ್ಕೆ ಮುಂದಾದ್ಲ? ಖಂಡಿತ ಇಲ್ಲ. ಮುರಾರಿ ಮೊದಲು ಊಟ ಮಾಡಿದ್ರಿಂದಾಗಿ ಮುರಾರಿಗೆ ಮಾತ್ರ ಈ ರೀತಿ ಆಯ್ತು. ಇಲ್ಲ ಅಂದ್ರೆ ಇಡೀ ಮನೆ ಸ್ಮಶಾನವಾಗ್ತಿತ್ತು. ಖಂಡಿತ ಇಡೀ ಮನೆನೇ ಕೊಂದ್ಬಿಡ್ತಿದ್ಲು ಪಾಪಿ. ಇವಳನ್ನ ಸುಮ್ಮನೆ ಬಿಟ್ಟಿದ್ದೆ ತಪ್ಪಾಯ್ತು. ಖಂಡಿತ ಕೊಲ್ಲೋರ್ಗೆ ನಾವು ಕೊಲ್ಲೋ ರೀತಿಲೇ ಬುದ್ಧಿ ಕಲಿಸ್ಬೇಕು ಅಂತ ಕಿಟ್ಟಿ ಡಿಸೈಡ್ ಮಾಡ್ಕೋತಾನೆ. ಅದ್ರ ನಡುವೆ ಈ ಕಡೆ ಚಾರು ಅಂತೂ ತನ್ನ ಗಂಡನ ಹತ್ರ ಹೋಗಿದ್ದೆ ಈ ಕಡೆ ಅಪ್ಕೋತಾಳೆ. Because ಅವನಿಗೆ ಗಾಯ ಆಗತ್ತೆ, ಮಾನಸಿಕವಾಗಿ ನೋವಾಗತ್ತೆ, ಅದಕ್ಕೆ ಮುಲಾಮ್ ನಾನಾಗಿರ್ಬೇಕು ಅಂತ. ಆಗ್ಲೇ ಮುಚ್ಕರ ಪಟ್ಕೋತಿದ್ದಾನೆ ರಾಮಾಚಾರಿ. ಏನಿದಲ್ಲ ಚಾರು ಮೇಡಮ್ ಅಂತಿದ್ರೆ, ಏನಿದು ರಾಮಾಚಾರಿ, ಅಪ್ಕೊಂಡಿದ್ದು ನಿನ್ ಹೆಂಡತಿ, ತಪ್ಕೊಂಡಿದ್ದು ನನ್ನ ಗಂಡನ, ಅದ್ರಲ್ಲಿ ಏನಿದೆ ಮಿಸ್ಟೇಕು ಅಂತ ಹೇಳ್ತಿದ್ದಾಳೆ. ನಂತರ ಇದು ಬೆಳಗ್ಗೆ ಆಗತ್ತೆ. ರಾಮಾಚಾರಿ ಆಲ್ರೆಡಿ ಬ್ರಷ್ ಮಾಡ್ತಾ ಇದ್ರೆ ಚಾರು ಬರ್ತಾಳೆ. ಬಾತ್ರೂಮ್ ಡೋರ್ನ ಓಪನ್ ಮಾಡ್ತಿದ್ದಾಳೆ. ಚಾರು ಮೇಡಮ್, ನಾನು ಮುಖ ತೊಳಿತಿದ್ದೀನಿ, ಸ್ನಾನಕ್ಕೆ ಬಂದಿದ್ದೀನಿ ಅಂತ ಹೇಳ್ತಿದ್ದಾಗೆ ಬೆನ್ನು ತಾಗಿ ರಾಮಾಚಾರಿ ಅಂದಾಗ ಇನ್ನೂ ಕೂಡ ಬ್ರಷ್ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ. ಎಲ್ಲ ಗಂಡದಿರು ಬೆನ್ನು ಚುಬ ಹಾಗೆ ಹೀಗೆ ಅಂತ ಕರೆದ್ರೆ ನೀನೇನ್ ರಾಮಾಚಾರಿ ಈ ರೀತಿ ಅಂತ ಹೇಳ್ತಾರೆ. ನಂತರ ಅಜ್ಜಿ ಹತ್ರ ಬರ್ತಿದ್ದಾಗೆ ಈ ಕಡೆ ಎಲ್ಲಿ ರಾಮಾಚಾರಿ ಅಂತ ಕೇಳಿದಾಗ ಅವನು ಸ್ನಾನ ಮಾಡ್ತಿದ್ದಾನೆ. ಆದ್ರೆ ಬೆನ್ನು ಉಜ್ಬೇಕಲ್ವಾ ನೀನು, ಯಾಕೆ ಬರೋಕ್ ಹೋದೆ ಅಂತ ಅಜ್ಜಿ ಕೇಳೋದಕ್ಕೆ, ಯಾಕೆ ಅಂದ್ರೆ ಉಜ್ಜಿಸ್ಕೋಬೇಕಲ್ಲ ಅವನು, ಅವನೇ ಕರಿಯಲ್ಲ, ಬೆನ್ನುಜ್ಬೇಕು ಬಾಗ್ಲು ತೆಗಿ ಅಂದ್ರೆ ಏನ್ ನಾಚಿಕೆ ಪಡ್ಕೋತಾನೆ, ನಾನು ಎಲ್ಲೂ ನೋಡಿಲ್ಲ ಹೆಂಡತಿ ಹತ್ರ ಈ ರೀತಿ ನಾಚಿಕೆ ಪಡ್ಕೊಳ್ಳೋ ಗಂಡನ್ನ ಅಂತ ಚಾರು ಹೇಳ್ತಿದ್ರೆ, ಈ ಕಡೆ ಅಜ್ಜಿ ಅಯ್ಯೋ ಆ ಮಾವನ್ ಮನೆಗೆ ಬಂದಿದ್ದಾನಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಮುಜುಗರ ಆಗತ್ತೆ ಅನ್ಸತ್ತೆ ಅಂತ ಹೇಳಿದಾಗ, ಹೌದೌದು ಮುಜುಗರ ಆಗತ್ತೆ ಆಗತ್ತೆ ಅಂತ ಚಾರು ಹೇಳ್ತಿದ್ದಾಳೆ. ಜೊತೆಗೆ ಈ ಕಡೆ ನಿನ್ನೆಯಿಂದ ತುಂಬಾ ಒಗ್ಟಾಗಿ ಮಾತಾಡ್ತಿದ್ಯಾ ಚಾರು, ಏನದು ಅಂತ ವಿಶ್ವ ಕೇಳೋದಕ್ಕೆ ಎಲ್ಲ ಕೂಡ ಗೊತ್ತಾಗುತ್ತೆ ಅಜ್ಜಿ. ಈ ಮನೆಗೆ ನಾನು ಬಂದ ಮೇಲೆ ಸ್ವಲ್ಪ ಬದಲಾಗಿಲ್ವಾ ಅಂತ ಕೇಳಿದಾಗ, ಖಂಡಿತ ಬದಲಾವಣೆ ಆಗದೆ ಚಾರು, ಮನೆಗೆ ಅಳಿಯ ಮತ್ತೆ ಮಗಳು ಬಂದಿದ್ದಾಳೆ, ಬದಲಾವಣೆ ಆಗದೆ ಇರತ್ತೆ? ನಿನ್ನ ಅಪ್ಪ ನೋಡಿ ಎಷ್ಟು ಖುಷಿಯಾಗಿದ್ದಾರೆ ಅಂತ. ಹೌದು, ಅಪ್ಪ ಖುಷಿಯಾಗಿದ್ದಾರೆ, ಆದ್ರೆ ಒಬ್ರ ಮುಖದಲ್ಲಿ ನಾನು ಬಂದ ಮೇಲೆ ಸ್ವಲ್ಪ ಬದಲಾಗಿದೆ, ಅದು ಗೊತ್ತಿದ್ಯಾ ಅಂದಾಗ ಚೋಟು ಹೌದು ನನಗೆ ಗೊತ್ತು, ಅಮ್ಮನ್ ಮಾಮ್ ಮುಖದಲ್ಲಿ ಬದಲಾವಣೆ ಆಗಿದೆ, ಅವ್ರ ಮುಖದಲ್ಲಿ ಭಯ ಕಾಣಿಸ್ತಿದೆ ಅಂತ ಹೇಳ್ತಾನೆ.
ಹೌದು, ಅವ್ರಿಗೆ ಏನು ಅಂತ ಗೊತ್ತಿದೆ, ಆದ್ರೆ ಎಲ್ರಿಗೂ ಕೂಡ ಗೊತ್ತಿಲ್ಲ. ಎಲ್ರಿಗೂ ಗೊತ್ತಾಗೋ ಸಮಯ ಬರುತ್ತೆ, ಆಗ ಸ್ವಲ್ಪ ಈ ಮನೇಲಿ ಏರುಪೇರು ಆಗತ್ತೆ ಅಂತ ಚಾರು ಸ್ವಲ್ಪನೇ ಸ್ವಲ್ಪ ಬಿಟ್ಕೊಡ್ತಾಳೆ. ಇದೆಲ್ಲ ಆಗತ್ತೆ. ನಂತರ ಆ ಕಡೆ ವೈಶಾಖ ಅಂತೂ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಇವರನ್ನಂತೂ ಉಳಿಸ್ಬಾರ್ದು. ಊಟ ಮಾಡದೆ ಬಚಾವಾಗಿರ್ಬೋದು, ಆದ್ರೆ ನೀರನ್ನು ಕುಡ್ದೇ ಕುಡಿತಾರಲ್ವಾ, ಅದಕ್ಕೋಸ್ಕರ ನೀರಿಗೆ ವಿಷ ಹಾಕ್ಬಿಟ್ರೆ ಎಲ್ಲರೂ ಕುಡಿದು ಸತ್ತೋಗ್ಬಿಡ್ತಾರೆ ಅಂತ ನೀರಿಗೆ ವಿಷ ಹಾಕಕ್ಕೆ ಮುಂದಾಗ್ತಾಳೆ. ಅದ್ರ ನಡುವೆ ವಿಶಾಲ್ ತಮ್ಮ ಕಾಲ್ ಮಾಡ್ತಿದ್ದಾನೆ. ಈ ಕಡೆ ಇವನ್ ಯಾಕೆ ಕಾಲ್ ಮಾಡ್ದ ಅಂತ ಅನ್ಕೊಂಡು ರಿಸೀವ್ ಮಾಡಿದ್ರೆ, ಈ ಕಡೆ ಅಕ್ಕ ಅಮ್ಮ ಕಾಣಿಸ್ತಿಲ್ಲ ಬೆಳಗ್ಗೆಯಿಂದ ಅಂದಾಗ, ಏನ್ ಮಾತಾಡ್ತಿದ್ಯಾ ನೀನು, ಅಮ್ಮ ಕಾಣಿಸ್ತಿಲ್ವಾ, ಹೇಗ್ ಕಾಣಿಸ್ದೇ ಇರೋಕ್ಕಾಗತ್ತೆ ಅಂತ ವೈಶಾಖ ಕೇಳ್ತಿದ್ದಾಳೆ. ರಾತ್ರಿ ಮಲ್ಕೊಂಡಿದ್ರು, ಬೆಳಗ್ಗೆ ಬೆಳಗ್ಗೆ ಎದ್ದು ನೋಡಿದ್ರೆ ಅಮ್ಮ ಕಾಣಿಸ್ತಿಲ್ಲ, ಡೋರ್ ಓಪನ್ ಇತ್ತು, ನಂಗೆ ತುಂಬಾ ಗಾಬರಿ ಆಗ್ತದೆ, ಎಲ್ಲಾ ಕಡೆ ಹುಡುಕ್ತಿದ್ದೀನಿ ಅಂದಾಗ ನಾನು ಈಗಲೇ ಹೊರಟು ಬರ್ತೀನಿ ಅಂತ ಹೊರಟು ನಿಂತ್ಕೊಂಡ್ರೆ ಈ ಕಡೆ ಶ್ರುತಿ ಅಡ್ಡ ಬರ್ತಾಳೆ. ಎಲ್ಲಿಗೆ ಹೋಗ್ತಿದ್ರ ಅತ್ತೆ? ಅದಕ್ಕೆ ನಿನ್ನೆ ನಾನು ತುಂಬಾ ಬೇಜಾರಾಗಿ ನಿಮ್ಗೆ ಮಾತಾಡ್ದೆ ಅಲ್ವಾ, ಪಾಪ ಮುರಾರಿ ಅಣ್ಣನ ಬಗ್ಗೆ ಆ ರೀತಿ ಮಾತಾಡಿದ್ರಲ್ವಾ, ಬೇಜಾರಾಗಿ ಆ ರೀತಿ ಮಾತಾಡ್ಬಿಟ್ಟೆ, ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ತಾಳೆ. ಜೊತೆಗೆ ಎಲ್ಲಿ ಹೋಗ್ತಿದ್ರ ಅಂದಾಗ ದೇವಸ್ಥಾನಕ್ಕೆ ಅಂತಾರೆ. ದೇವಸ್ಥಾನಕ್ಕೆ ಹೋಗ್ತಿದ್ರ ಅಂದ ಕೈಯಲ್ಲಿ ಪೂಜೆ ಸಾಮಾನೆ ಇಲ್ವಲ್ಲ ಅಂತ ಕೇಳಿದಾಗ, ಏನ್ ಪೂಜೆ ಸಾಮಾನೆ ತಗೊಂಡು ಹೋಗ್ಬೇಕಾ, ಹಾಗೇನೂ ಕೂಡ ಹೋಗ್ಬೋದು, ಏನಾದ್ರೂ ರೂಲ್ಸ್ ಇದೆಯಾ ಅಂತ ಕೇಳ್ತಾರೆ ವೈಶಾಖ. ಹೌದು, ಬೇರೆ ಮನೇಲಿ ರೂಲ್ಸ್ ಇಲ್ಲದೆ ಇರ್ಬೋದು, ಆದ್ರೆ ನಮ್ಮನೇಲಿ ರೂಲ್ಸ್ ಇದೆ ಅಲ್ವಾ ಅಂತ ಹೇಳ್ತಿದ್ದಾಳೆ. ಏನ್ ಎಲ್ಲನೂ ಕೂಡ ಪ್ರಶ್ನೆ ಮಾಡ್ತೀಯಲ್ಲ, ಯಾಕೆ ಏನು ಎಲ್ಲಿ ಹೋಗ್ತಿದ್ರ ಅಂತ ಅಂದಾಗ, ನಾನು ನಿಮ್ಮಿಂದ ಸಂಸ್ಕಾರಗಳನ್ನ ಕಲಿಬೇಕಲ್ವಾ, ಅದಕ್ಕೆ ಕಲ್ತ್ಕೊಳ್ಳೋಣ ಅಂತ ಕೇಳ್ತಿದ್ದೀನಿ ಅಷ್ಟೇ ಅಂತ ಶ್ರುತಿ ಹೇಳ್ತಾಳೆ. ಆದ್ರೂ ಕೂಡ ನೀವು ನಿಜವಾಗ್ಲೂ ಕೂಡ ಯಾಕೆ ಹೋಗ್ತಿದ್ರ ಅಂದಾಗ, ಮನ್ಸಿಗೆ ನೆಮ್ಮದಿ ಬೇಕು ಅಂದಾಗ, ಮನೆ ದೇವ್ರ ಮುಂದೆನೆ ಕುತ್ಕೊಂಡು ದೇವ್ರ ಮನೆ ಮುಂದೆ ಮನಸ್ಸಿಗೆ ನೆಮ್ಮದಿ ಶಾಂತಿ ತಗೋಬಹುದಲ್ವಾ, ಅಲ್ಲೇ ಬೇಡ್ಕೋಬಹುದಲ್ವಾ, ಅದಕ್ಕೆ ದೇವಸ್ಥಾನಕ್ಕೆ ಹೋಗ್ಬೇಕಾ ಅಂತ ಮಗ್ದೊಂದು ಪ್ರಶ್ನೆ ಮಾಡಿದ್ರೆ ವೈಶಾಖ ಕೆಂಡ ಕಾರಿದ್ದೆ ಅಲ್ಲಿಂದ ಹೊರಟ್ಬಿಡ್ತಾಳೆ. ಈ ಕಡೆ ತಮ್ಮನ್ ಭೇಟಿ ಮಾಡಿದ್ದೆ, ಏನಾಯ್ತು ಏನು, ಅಮ್ಮ ಎಲ್ಲಿ, ಯಾಕೆ ಅವ್ರು ಕಾಣೆ ಆಗಿದ್ದಾರೆ ಅಂತಂದ್ರೆ ಆಲ್ರೆಡಿ ಅಲ್ಲಿ ಕಿಟ್ಟಿ ಅವರ ಅಮ್ಮನ್ನ ಕಿಡ್ನಾಪ್ ಮಾಡ್ಕೊಂಡು ಕೊಟ್ಕೊಂಡು ಹೋಗಿದ್ದಾರೆ. ಜೊತೆಗೆ ಅವರಮ್ಮ ಹುಚ್ಚಿ ಆಗಿರೋದ್ರಿಂದ ಏನೂ ಕೂಡ ಸರಿಯಾಗಿ ಗೊತ್ತಾಗೋದಿಲ್ಲ ಪಾಪ. ಅದರ ನಡುವೆ ಕಿಟ್ಟಿ ವಿಶಾಲ್ಗೆ ಮತ್ತೆ ವೈಶಾಖಗೆ ಕಾಲ್ ಮಾಡ್ತಿದ್ದಾಗ ಈ ಕಡೆ ವೈಶಾಖ ಇವ್ನ್ಯಾ ಕಾಲ್ ಮಾಡ್ತಿದ್ದಾನೆ ಅಂತ ಕಾಲ್ ರಿಸೀವ್ ಮಾಡ್ತಾಳೆ. ಹಾಯ್ ಅದಕ್ಕೆ ಏನು ಆರಾಮಾಗಿದ್ದೀರಾ, ಎಲ್ಲರನ್ನೂ ಕೂಡ ಸಾಯಿಸ್ಬೇಕು ಅಂತ ಅನ್ಕೊಂಡು ಸ್ಕೆಚ್ ಹಾಕಿದ್ರಲ್ವಾ, ಪಾಪ ಏನ್ ನಿಮ್ಮಮ್ಮನ ಹುಡುಕ್ತಾ ಇದ್ದೀರಾ, ಪಾಪ ನಿಮ್ಮಮ್ಮ ಇಲ್ಲಿದ್ದಾರಲ್ವಾ, ಎಲ್ಲ ಹುಡುಕಿದ್ರೆ ಹೇಗೆ ಅಂತ ವಿಡಿಯೋ ಕಾಲಿಂಗ್ ಅಲ್ಲಿ ತೋರಿಸ್ತಾ ಇದ್ರೆ ಈ ಕಡೆ ಇಬ್ರಿಗೂ ಕೂಡ ಶಾಕ್ ಆಗ್ತದೆ. ಏನ್ ಮಾಡ್ತಿದ್ಯಾ ನೀನು, ನಮ್ಮ ಅಮ್ಮನ ಬಿಟ್ಬೇಡು, ಏನು ಮಾಡ್ಬೇಡ ಅಂದಾಗ, ಹೋ ನಿಮ್ಮಮ್ಮ ಆದ್ರೆ ಒಂದ್ ರೀತಿ, ನಮ್ಮಮ್ಮ ಅಂದ್ರೆ ಇನ್ನೊಂದ್ ರೀತಿನ, ಇಡೀ ಮನೆಯವ್ರಿಗೆ ವಿಷ ಕೊಟ್ಟು ಸಾಯಿಸ್ಬೇಕು ಅಂತ ಹೇಳಿದ್ರೆ ಇವಾಗ ನಿಮ್ಮಮ್ಮನ ಕತೆನೂ ಕೂಡ ಮುಗಿಸ್ಲಾ? ನಿಮ್ಮಮ್ಮನ ಮುಂದೆ ನೋಡಿ ಪಾಪ ಊಟ ಅಂದ್ರೆ ತುಂಬಾ ಇಷ್ಟ, ಎಲ್ಲಾ ಊಟ ಕೂಡ ಇದೆ, ಮೊಸರನ್ನ ಸಾಂಬಾರಾಗೆ ರಸಂ ಕೂಡ ಇದೆ, ರಸಂ ಬೇರೆ ಯಾವುದು ಅಲ್ಲ, ನೀನು ವಿಷ ಹಾಕಿದ್ದೆ ಅಲ್ವಾ ಅದೇ ರಸಂ ಇಲ್ಲಿರೋದು ಅಂತದಾಗೆ ದಯವಿಟ್ಟು ನನ್ನ ಅಮ್ಮಂಗೆ ಅದನ್ನ ತಿನ್ನಿಸ್ಬೇಡ ಅಂತ ವೈಶಾಖ ವಿಶಾಲ್ ಕೇಳ್ಕೊತಾ ಇದ್ರೆ ಈ ಕಡೆ ಅಜ್ಜಿ ಹೇಗಿದೆ ಊಟ ಚೆನ್ನಾಗಿದ್ಯಾ ಅಂದಾಗ ತುಂಬಾ ಸೂಪರ್ ಆಗಿದೆ ಅಂತ ಹೇಳ್ತಾರೆ. ಹಾಗಿದ್ರೆ ಊಟ ಹಾಕ್ತೀನಿ, ತುಂಬಾ ಕಾತರ ಪಡ್ತಿದ್ದಾರೆ ಅಂತ ಹೇಳಿ ಅನ್ನ ಸಾಂಬಾರ್ನ ಹಾಕೊಡ್ತಾರೆ, ತಿಂತಾ ಇದ್ದಾರೆ. ನೋಡು, ನಿಮ್ಗಿರೋದು ಜಸ್ಟ್ ಹಾಫ್ ಅನ್ ಅವರ್ ಅಷ್ಟೇ, ಹಾಫ್ ಅನ್ ಅವರ್ ಒಳಗಡೆ ನೀವ್ ಇಲ್ಲಿಗೆ ಬರಬೇಕು, ನಿಮ್ಮಮ್ಮನ ಕಾಪಾಡ್ಕೊಂಡು ಹೋಗ್ಬೇಕು. ಇಲ್ಲ ಅಂದ್ರೆ ಈಗ ಸಾಂಬಾರಮ್ಮ, ಅದಾದ್ಮೇಲೆ ಮೊಸರನ್ನ, ಅದಾದ್ಮೇಲೆ ನೀನೇ ಮಾಡಿರೋ ಆ ರಸಮನ್ನ, ಆ ರಸಂ ವಿಷ ಹಾಕಿರೋ ರಸಂನ ತಿನ್ಬಿಡ್ತಾರೆ. ಆಮೇಲೆ ನಾನೇನು ಮಾಡೋಕ್ಕಾಗಲ್ಲ, ನಿಮ್ಗೆ ಹಾಫ್ ಅನ್ ಅವರ್ ಟೈಮ್ ಇದೆ.
ಜೊತೆಗೆ ನೀವು ಆಟೋನೋ ಇನ್ನೇನೋ ಹುಡ್ಕೊಂಡು ಬರೋ ಹಾಗಿಲ್ಲ, ಓಡ್ಕೊಂಡೇ ಬರಬೇಕು ಅಂತ ಹೇಳ್ತಿದ್ದಾರೆ ಕಿಟ್ಟಿ. ಈ ಕಡೆ ವಿಶಾಲ್ ಮತ್ತೆ ವೈಶಾಖಗೆ ಬೇರೆ ಆಪ್ಷನ್ನೇ ಇಲ್ಲ, ಓಡ್ಕೊಂಡು ಶುರು ಮಾಡ್ತಾರೆ. ಅಮ್ಮನ್ಗೋಸ್ಕರ ಓಡ್ಕೊಂಡು ಕಿಟ್ಟಿ ಇರೋ ಕಡೆಗೆ ಬರ್ತಾ ಇದ್ದಾರೆ. ತದನಂತರ ಆ ಕಡೆ ಊಟ ಅಂತೂ ತುಂಬಾ ಚೆನ್ನಾಗಿತ್ತು ಅಜ್ಜಿ ಅಂತ ಹೇಳಿ ಅಜ್ಜಿ ಊಟನ ಹೊಗಳುತ್ತಿದ್ದಾಳೆ ಈ ಕಡೆ ಚಾರು. ಆದ್ರೆ ನೀವು ನನ್ನನ್ನ ತಿನ್ನೋಕೆ ಬಿಡ್ಲಿಲ್ಲ ಅಂತ ಹೇಳ್ತಿದ್ದಾಳೆ. ಇನ್ನೇನ್ ಮಾಡೋದಮ್ಮ, ಹಾಗಂತ ತುಂಬಾ ತಿನ್ಬಾರ್ದು, ಆಗ ನಾಲ್ಗೆಲಿ ರುಚಿ ಇರೋದಿಲ್ಲ ಅಂತ ಹೇಳ್ತಾರೆ. ಮಾಮ್, ನೀನು ಕೂಡ ಚೆನ್ನಾಗಿ ತಿಂದೆ ಅಲ್ವಾ, ತಿನ್ಲೇಬೇಕಲ್ವಾ, ನಾಳೆಯಿಂದ ನಿನ್ಗಿಂತ ಊಟ ಮಾಡೋಕ್ಕಾಗತ್ತೋ ಇಲ್ವೋ ಅಂತ ಅಮ್ಮನ್ಗೆ ಹೇಳ್ತಾ ಇದ್ರೆ ಮಾನ್ಯತಾಗೆ ಗುಮ್ತಿರೋದು ಅರ್ಥ ಆಗ್ತಾ ಇದೆ. ಈ ಕಡೆ ಜೈಲಲ್ಲಿ ಊಟ ಚೆನ್ನಾಗಿರತ್ತಾ ಹಾಗೆ ಹೀಗೆ ಅಂದಾಗ ಈ ರೀತಿ ಯಾರಾದ್ರೂ ಮಾತಾಡ್ತಾರಮ್ಮ ಅಂತ ಜೈಶಂಕರ್ ಹೇಳ್ತಾರೆ. ನಮ್ಮವ್ರು ಯಾರಾದ್ರೂ ಹೋದ್ರೆ ಜೈಲ್ ಸವಾಸ ವನವಾಸ ಆದ್ರೆ ಊಟ ಚೆನ್ನಾಗಿರುತ್ತೋ ಇಲ್ವೋ ಅಂತ ತಿಳ್ಕೊಳ್ಳೋಣ ಅಂತ ಅಂದಾಗ ನಮ್ಮನೇಲಿ ಯಾರು ಕೂಡ ಅಂತ ಕೆಲಸ ಮಾಡಲ್ಲ, ಹೋದ್ರೆ ಅಂತವ್ರ ಜೊತೆ ನನ್ನ ಸಂಬಂಧ ಮುಗ್ದು ಹೋಗುತ್ತೆ, ಅದು ನೀನಾದ್ರೂ ಅಷ್ಟೇನೆ ಅಂತ ಎಚ್ಚರಿಕೆ ಕೊಟ್ಟು ಅಲ್ಲಿಂದ ಹೋಗ್ತಾರೆ. ಈ ರೀತಿ ಮಾತಾಡ್ಬೇಕಿತ್ತಮ್ಮ ಅಂತ ಹೇಳ್ತಿದ್ದಾರೆ ಈ ಕಡೆ ಅಜ್ಜಿ. ಕೆಲವೊಬ್ರಿಗೆ ಕೆಲವೊಂದು ವಿಷಯಗಳು ಅರ್ಥ ಆಗಿದೆ ಅಂತ ಹೇಳಿ ಮಾನ್ಯತಾ ಮುಂದೆ ಬಂದು ಚಾರು ಪ್ರೈವೇಟ್ ಆಗಿ ಮಾತಾಡ್ತಿದ್ದಾಳೆ. ನೀನು ತಪ್ಪಿಸ್ಕೋಬಹುದು ಅಂತ ಅನ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಮಾಮ್, ನೀನ್ ಎಂತ ಮಹಾನ್ ಕೆಲಸ ಮಾಡಿದ್ಯಾ ಗೊತ್ತಾ, ನಿನಗಂತೂ ಶಿಕ್ಷೆ ಆಗ್ಲೇಬೇಕು, ಈ ವಿಷಯನ ಎಲ್ಲರಿಗೂ ಕೂಡ ಹೇಳೇ ಹೇಳ್ತೀನಿ, ಇಷ್ಟೆಲ್ಲ ಮಾಡಿದ್ದು ನೀನೇನೆ ಅಂತ. ಡ್ಯಾಡ್ಗೆ ಗೊತ್ತಾದ್ರೆ ಏನಾಗುತ್ತೆ ಅಂತ ಗೊತ್ತಾ, ನಿನ್ಗಂತೂ ಜೈಲೂಟ ಫಿಕ್ಸ್ ಅಂತ ಹೇಳ್ತಿದ್ದಾಗೆ ರಾಮಾಚಾರಿ ಅಲ್ಲಿಗೆ ಬರ್ತಾನೆ. ಏನ್ ಮಾತಾಡ್ತಿದ್ರ ನೀವು ಅಂತದ್ದಾಗೆ ಇಲ್ಲಿ ಮಾಮ್ಗೆ ನಾನು ಏನ್ ಹೇಳ್ತಿದ್ದೀನಿ ಅಂತ ಗೊತ್ತಿದೆ, ಗೊತ್ತಾಗ್ಬೇಕಾಗಿರೋದು ಅಳಿಯ ಮಾವಂಗೆ ಮಾತ್ರ. ಈ ಅತ್ತೆ ವಿಷಯ ಏನು ಅನ್ನೋದು ಎಲ್ಲರ ಮುಂದೆ ಬಟಾ ಬಯಲಾಗುತ್ತೆ, ಆಗ ಏನಾಗ್ಬೇಕು ಅದು ಹಾಗೆ ಆಗತ್ತೆ ಅಂತ ಚಾರು ಹೇಳ್ತಾಳೆ. ಅಷ್ಟರಲ್ಲಿ ಆ ಕಡೆ ವೈಶಾಖ ಮತ್ತೆ ವಿಶಾಲ ಕಿಟ್ಟಿ ಜಾಗಕ್ಕೆ ಹೋಗಿದ್ದಾರೆ. ಅಮ್ಮನ್ನ ನೋಡಿದ್ದೆ, ನನ್ನ ಅಮ್ಮಂಗೆ ಏನೂ ಮಾಡ್ಬೇಡ ಅಂತ ಬೇಡ್ಕೊತಿದ್ದಾರೆ, ದಯವಿಟ್ಟು ಆ ಊಟನ ಬಡಿಸ್ಬೇಡ ಅಂತಿದ್ದಾರೆ, ಇನ್ನೇನು ಊಟ ಬಡಿಸ್ಬೇಕು ಆಗ ಹಾಗಿದ್ರೆ ಈ ನೀರ್ ತಗೊಂಡು ಕುಡಿ ಅಂತಿದ್ದಾಗ ಈ ಕಡೆ ವಿಶಾಲ್ ಘಟ ಘಟ ಅಂತ ಕುಡಿದ್ಬಿಡ್ತಾನೆ. ಅಯ್ಯೋ ಏನೋ ಮಾರಾಯ ಕುಡಿದ್ಬಿಟ್ಯಲ್ಲ, ಅದ್ರಲ್ಲಿ ಏನಿದೆ ಅಂತ ಗೊತ್ತಾ, ನೀವೇ ತಂದಿರೋ ವಿಷ ಹಾಕಿದ್ದೀನಿ ಆ ನೀರಲ್ಲಿ, ನೀವು ಕೂಡ ಹಾಕ್ಬೇಕು ಅನ್ಕೊಂಡಿದ್ರಲ್ಲ ಅಂತಿದ್ದಾಗೆ ನಮ್ ಜೀವ ಹೋಗ್ತದೆ ಅಂತ ಇಲ್ಲಿ ವೈಶಾಖ ವಿಶಾಲ್ ಅಂತೂ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ದಾರೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಇಲ್ಲಿ ಅಮ್ಮಂಗೆ ವಿಷ ಬರ್ಸುವಂತ ಮಹಾನ್ ಕೆಟ್ಟ ಕೆಲ್ಸಕ್ಕೆ ಕಿಟ್ಟಿ ನಿಂತ್ಕೋತಾರ? ಖಂಡಿತ ಇಲ್ಲ. ಇವರನ್ನ ಬೆದರಿಸಿ ಬುದ್ಧಿ ಕಲ್ಸೋದಕ್ಕೆ ಅಜ್ಜಿನ ಯೂಸ್ ಮಾಡ್ಕೊಂಡಿದ್ದಾರೆ ಅಷ್ಟೇ. ಹಾಗಿದ್ರೆ ಇಲ್ಲಿ ವಿಶಾಲ್ ಕುಡ್ದದ್ದು ವಿಷಾನೇನಾ, ನೀರ್ ಕುಡ್ದದ್ದು ಏನಾಗಿದೆ? ಈ ಕಡೆ ವೈಶಾಖ ತಮ್ಮನೇ ತಿಥಿ ಆಗ್ಬಿಡತ್ತಾ, ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.